ವಿಧಾನಸೌಧದಲ್ಲಿ ಫಾರ್ the first time ನಮ್ಮನ್ನ ಆಳುವಂತಹ ನಾಯಕರು ನಮಗೆ ಒಳಗಡೆ ಬರೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. 27ರಿಂದ 3ನೇ ತಾರೀಕು ಅಂದರೆ ಮಂಡೇವರೆಗೂ ಇದೆ. ಯಾರು ಬೆಂಗಳೂರಲ್ಲಿದ್ದರೆ ದಯವಿಟ್ಟು ಹೋಗಿ ವಿಸಿಟ್ ಮಾಡಿ. This is for the first time government allowed for public, ಅದು ಫ್ರೀ. ಎಲ್ಲ ಹೇಳ್ಬಾರ್ದು. ಸೊ ಮತ್ತು ಈ ಥರ ಪಾಪ ಜೀವನದಲ್ಲಿ ಏನು ಮಾಡಬೇಕು ಅಂತಲೂ ಗೊತ್ತಿರಲ್ಲ. ಮತ್ತು ಪ್ರೀತಿ ಮಾಡಿದ್ರೆ ಯಾಕೆ ಬೇಕು ಗುರು ಆ ತಲೆನೋವು ಅನ್ನೋರು ಈ ಕಡೆ.
ಜನಿಸುವ ಪ್ರೀತಿಯೇ ಶಾಶ್ವತ.
Hello friends, welcome back to my YouTube channel. Actually ಇವತ್ತು ಏನು ಸ್ಪೆಷಲ್ ವೀಡಿಯೋದು ಅಂದರೆ, ಆಲ್ರೆಡಿ ನಿಮ್ಮ ತಮ್ಮನೇಲಿ ನೋಡಿ ಗೊತ್ತಾಗ್ಬಿಟ್ಟಿರ್ತದೆ. ವಿಧಾನಸೌಧದಲ್ಲಿ ಫಾರ್ the first time ನಮ್ಮನ್ನ ಆಳುವಂತಹ ನಾಯಕರು ನಮಗೆ ಒಳಗಡೆ ಬರೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಂದರೆ ನಮ್ಮ ವಿಧಾನಸಭಾದ ಸ್ಪೀಕರ್ ಆದಂತಹ UT Khader ಅವರು ಇದನ್ನು ಆಯೋಜಿಸಿರೋದು. ಅಲ್ಲಿ ಬೃಹತ್ ದೊಡ್ಡ ಪುಸ್ತಕ ಮೇಳ ಕೂಡ ನಡೀತಿದೆ. ಹೆಂಗಿರುತ್ತೆ ಏನು ಎತ್ತ ನಮ್ಮ ವಿಧಾನಸೌಧದ ಒಳಗಡೆ without any restriction for the first time ಪಬ್ಲಿಕ್ಕಿಗೆ allow ಮಾಡಿದ್ದಾರೆ. ಸೊ ನೋಡೋದ ಹೆಂಗಿರುತ್ತೆ ಏನು ಎತ್ತ ಅಂತ. ಫುಲ್ ಬಿಡ್ತಾರೋ ಅಥವಾ ಬರೀ ಗೇಟಿಂದ ಅಲ್ಲಿ ಪ್ರಿಮೈಸಸ್ ಇರುತ್ತಲ್ಲ ಅಲ್ಲಿಗೆ ಬಿಡ್ತಾರೋ, ಇಲ್ಲ ಈ ಪುಸ್ತಕ ಮೇಳ ಅಂತ ನಡೆಸ್ತಾರಲ್ಲ ಆ ಪ್ರಿಮೈಸಸ್ ಮಾತ್ರ ಬಿಡ್ತಾರೋ ಏನೂ ಗೊತ್ತಿಲ್ಲ. ಹೋಗದ, ಬಟ್ ಹೆವಿ ಕ್ರೌಡ್ ಅಂತೂ ಇರುತ್ತೆ. ಏನಕ್ಕಂದ್ರೆ ನಮ್ಮ ಬೆಂಗಳೂರಲ್ಲಿ ನೋಡೋಕ್ಕೆ ಅಂಥದ್ದು ಏನೂ ಇಲ್ಲ. ಸೊ ಈ ಥರ ಏನಾದ್ರು ಆಫರ್ಗಳು ಸಿಕ್ಬಿಟ್ರಂತೂ ಜನ ತುಂಬ್ಕೊಂಬಿಟ್ಟಿರ್ತಾರೆ. ಬೇಕಾದ್ರೆ ತೋರಿಸ್ತೀನಿ ಸುಮ್ಮನಿರಿ, ಅಲ್ಲಿ ಟೂ ವೀಲರ್ ನಿಲ್ಸೋಕ್ಕೂ ಜಾಗ ಇರಲ್ಲ, ಆ ರೇಂಜ್ ಜನ ತುಂಬ್ಕೊಂಡಿರ್ತಾರೆ. ಸೊ ಈಗ ಬೆಳಗ್ಗೆ ಟೈಮ್ ಆಗಿದೆ ಬೇರೆ, ನಾ ಈಗ ಸ್ನಾನ ಮಾಡ್ಕೊಂಡು ಇವತ್ತೊಂದು ಅದೇ ಪ್ಲ್ಯಾನ್, ನಾನು ಹೋಗ್ಬಿಟ್ಟು ಅಲ್ಲಿ ಹೆಂಗೆ ನಡೀತದೆ ಏನು ಎತ್ತ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇದು ನಮ್ಮ ಫ್ರೆಂಡ್ ಮನೆಗೆ ಹೋದಾಗ ಕಾಯಿ ಕೊಟ್ಟರು. ಕಾಯಿ ಬಿಡಿಸ್ಬೇಕು, ಇಲ್ಲೇ ಇಟ್ಟಿದ್ದೀನಿ. ಕಾಯಿ ಬಿಡ್ಸೋಕ್ಕೆ ಮಚ್ಚಬೇಕು, ಇಲ್ಲಾಂದರೆ ಕಾಯಿ ಬಿಡಿಸೋ ಮಿಷಿನ್ ಬೇಕು. ಕೈಯಲ್ಲಂತೂ ಬಿಡ್ಸೋಕ್ಕಾಗಲ್ಲ. ಸೊ ಓನರ್ ಹತ್ರ ಇರುತ್ತೆ, ಆಮೇಲೆ ಕೇಳೋದು. ಸೊ ಈಗ ಆಲ್ರೆಡಿ ಟೈಮ್ ಆಗಿದೆ, ಹೆವಿ ಬಿಸಿಲು ಹೋಗುತ್ತೆ, ಅದೇ ತಲೆನೋವು. ಈಗ ಏನಂದರೆ ಮಾರ್ಚ್ ಬಂದರೆ March, April, May, June continuous ಆಗಿ ಜುಲೈ ನಿಮಗೆ ಒಂದು ಮಳೆಗಾಲ ಬರೋವರೆಗೂ ಎಕ್ಸ್ಟ್ರೀಮ್ ಲೆವೆಲ್ ಬಿಸಿಲು ಇರುತ್ತೆ. ಆ ಬಿಸಿಲು ತಡ್ಕೊಳಕ್ಕೆ ಆಗಲ್ಲ. ಒಂದು ಸ್ವಲ್ಪ ಏನೋ ಚೆನ್ನಾಗಿರೋದು ಎಲ್ಲ ನೋಡಲಿ, ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು ಹೋಗೋದ ಅಂದರೆ ಫುಲ್ ಟ್ಯಾನು. ಬೆಳ್ಳಗೆ ಹೆಂಗೋ ಒಂದು ಸ್ವಲ್ಪ ಮೇಂಟೈನ್ ಮಾಡಿರ್ತೀವಿ, ಅದೇ ಕರ್ಗಾಗೋಯ್ತೀವಿ.
ಸೊ ಈಗ ರೆಡಿ ಅದೇ. ಮತ್ತು ಇಲ್ಲಿ ಅಯ್ಯೋ ತೋರಿಸ್ತೀನಿ ಬನ್ನಿ ಯಾವ ಲೆವೆಲ್ ಬಿಸಿಲು ಐತೆ ಅಂತ. ಮಿನಿಮಮ್ ಅಂದರೂ 38 ಡಿಗ್ರಿ ಐತೆ. ಇದರಲ್ಲಿ ನಾವು ನಮ್ಮ ಪ್ರಖ್ಯಾತ ವಿಧಾನಸೌಧನ ನೋಡೋಕೆ ಹೋಗ್ತಾ ಇದ್ವಿ. ಇರಲಿ, ಇವೆಲ್ಲ ಕಾಮನ್, ಸಹಜ. ಸೊ ಮತ್ತು ಇಲ್ಲಿ ಗಾಡಿ ಓಡಿಸ್ಬೇಕಾದ್ರೆ ಬೆಂಗಳೂರಲ್ಲಿ ಎರಡಂತೂ ಇಂಪಾರ್ಟೆಂಟ್. ಒಂದು ಕಣ್ಣು, ಇನ್ನೊಂದು ಬಾಯಿ. ಯಾಕಂದರೆ ಎರಡು ಕಡೆನೂ ಹೆವಿ ಧೂಳು ಹೋಗುತ್ತೆ. ಧೂಳಿಂದ ತುಂಬ್ಕೊಬಿಟ್ಟಿದೆ ನಮ್ಮ ಬೆಂಗಳೂರು. ಅಷ್ಟು ಟ್ರಾಫಿಕ್ಕು, ಅಷ್ಟು ಹೊಗೆಗಳು. ಈ BMTC ಬಸ್ಗಳಂತೂ ನಮ್ಮ ಮಕ್ಕಳು ಹಿಂದೆ ಯಾರವ್ರು ಅನ್ನೋದು ನೋಡಲ್ಲ, ಅಲ್ಲಿ ನೋಡಿರ್ಲಿ ಹೋಯ್ತಾ ಇರ್ತಾರೆ. ಅದು ಒಳ್ಳೆ ಹೊಗೆ ಆಗ್ತಂಗೆ ಫುಲ್ಲು ಧೂಳುಗಳು. ಸೊ ಚಲೋ, ಟೈಮ್ ಆಗುತ್ತೆ, ಆಲ್ರೆಡಿ 12 ಗಂಟೆ ಆಗ್ಬಿಟ್ಟೈತೆ, ನೋಡೋಣ. ಸೊ ನಮ್ಮ ಬೆಂಗಳೂರಲ್ಲಿ ಟ್ರಾಫಿಕ್ಕು ಯಪ್ಪ ನೋಡಿ, ಆಲ್ರೆಡಿ 1:20 ಆಗೋಯ್ತು, ಇನ್ನೂ ಹೋಗಿಲ್ಲ ನಾನು. ಅದಕ್ಕೆ ಊಟ ಮಾಡ್ಕೊಂಡು ಹೋಗೋದಂತ. ಜನ ಅಂತೂ ಹೆವಿ ಅವ್ರೆ, ಕ್ಯೂ ಅಂತೂ ಆದರೂ ಬಿಡಲ್ಲ, ಒಳಗೋಯ್ತೀವಿ. ಇಷ್ಟೊಂದು ಬೇವ್ರದ್ದು ಈ ಬಿಸಿಲಲ್ಲಿ, ಉರಿಯೋ ಬಿಸಿಲಲ್ಲಿ ಇಷ್ಟೊಂದು ಬೇವ್ಕೊಂಡು ಬಂದಿರೋದ್ಕಾರು ಸ್ಯಾಟಿಸ್ಫೈ ಆಗಬೇಕಲ್ಲ. ಹೋಯ್ತೀನಿ ಒಳಗೆ. ಒಳಗೋಗ್ಬಿಟ್ಟು ಅಂದರೆ ನಿಮಗೆ ಒಳಗೆ ಫುಲ್ ಎಂಟ್ರಿ ಇಲ್ಲ ಅನ್ಸುತ್ತೆ. ಬರೀ ಅಲ್ಲಿ ವಿಧಾನಸೌಧ ಮುಂದ್ಗಡೆ ಬುಕ್ಕು ಅಂದರೆ ಪುಸ್ತಕ ಮೇಳ ಇದೆ, ಅಲ್ಲಿ ಮಾತ್ರ ಎಂಟ್ರಿ. ಸೊ ಹೋಗೋದ. Welcome to ನಮ್ಮ ವಿಧಾನಸೌಧ. ನಮ್ಮ ವಿಧಾನಸೌಧ ನಮ್ಮ ಹೆಮ್ಮೆ. 1952ರಲ್ಲಿ ಕೆಂಗಲ್ ಹನುಮಂತಯ್ಯ ಅವರು ಕಟ್ಟಿಸಿದಂತಹ ಇದು ಭವ್ಯವಾದ ಕಟ್ಟಡ. ಅಂದರೆ 1952ರಿಂದ 56ರ ಒಳಗೆ, ಅಂದರೆ ಸುಮಾರು 4 ವರ್ಷದ ಅವಧಿಯಲ್ಲಿ ಈ ಕಟ್ಟಡವನ್ನು ನಿರ್ಮಿಸಲಾಗಿದೆ. ಮತ್ತು ಕೆಂಗಲ್ ಹನುಮಂತಯ್ಯವರು ಆಗಿನ ಕಾಲದ ಎರಡನೇ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. ತೀರ್ಥಯಾತ್ರೆ ಮುಗಿಸ್ಕೊ ಬಂದಂಗೆ ಆಯಿತು ಒಳಗೆ ಬರೋದು. ಆಲ್ಮೋಸ್ಟ್ 1.5 ಅವರ್ ಆಯಿತು ಗುರು. ಒಬ್ಬ ID card ಇರಬೇಕು, ಅಂದರೆ ಒಂದು ID card ಇದ್ದರೆ ಸಾಕು. ನೀವು 5 ಜನ 10 ಜನ ಯಾರು ಫ್ರೆಂಡ್ಸ್ ಬಂದಿದ್ರು ಹೋಗ್ಬೋದು. ಯಾರ್ದಾರು ಒಂದು ID proof ಇರಬೇಕು. ಆಧಾರ್ ಕಾರ್ಡ್ ಇದ್ದರೆ ಬೆಸ್ಟ್ ನೋಡಿ. ಅವ್ರು ಬಂದು ನಮ್ಮ ಗಾಂಧಿ ಅಜ್ಜ ವಿಧಾನಸೌಧದ ಮಧ್ಯದಲ್ಲೇ ಇದ್ದಾರೆ ಒಳಗಡೆ.
ಫಾರ್ the first time ವಿಧಾನಸೌಧದಲ್ಲಿ ಪುಸ್ತಕ ಮೇಳನ ಆಯೋಜಿಸಿದರು. ಆ ಪುಸ್ತಕ ಮೇಳದಲ್ಲಿ ನಿಮಗೆ ಇಂಥ ಬುಕ್ಸ್ ಸಿಗಲ್ಲ ಅನ್ನೋಂಗಿಲ್ಲ. ಸುಮಾರು 177ರಿಂದ 175 ಸ್ಟಾಲ್ಗಳನ್ನ ಹಾಕಿದ್ರು. ಅದರಲ್ಲಿ ನಿಮಗೆ ವೇದ ಬುಕ್ ಶಾಪ್ ಆಗಿರ್ಬೋದು, ಮೈಸೂರು ನಿರ್ದೇಶಕರಾಗಿರ್ಬೋದು, ಈ ಥರ ಸುಮಾರು ಹಲವಾರು ವಿಧ ವಿಧವಾದ ಬುಕ್ ಸ್ಟಾಲ್ಗಳಿತ್ತು. ನೀವಲ್ಲಿ ಯಾವುದಾದ್ರೂ ಸ್ಟಡಿ ರಿಲೇಟೆಡ್ ಆಗಿರ್ಬೋದು, ಸ್ಟೋರಿ ರಿಲೇಟೆಡ್ ಆಗಿರ್ಬೋದು, ಈವನ್ ರವಿ ಬೆಳಗೆರೆ ಅವರಂಥ ಸಾರಂತ್ಯದ ಪುಸ್ತಕಗಳು ಯಾವ್ದಾದ್ರು ಬಿಡುಗಡೆ ಆಗಿತ್ತು ಅದಿತ್ತು, ಸಾಕ್ಷಿ ಟ್ರಸ್ಟ್ ಬೆಂಗಳೂರಿಂದ ಇತ್ತು. ಸೊ ಈ ಥರ ಇಲ್ಲಿ ನೋಡ್ತಿರೋ ನೀವು ಗೀತಾಂಜಲಿ ಪಬ್ಲಿಕೇಶನ್ಸು, ಈ ಥರ ತುಂಬ ಪಬ್ಲಿಕೇಶನ್ಸು ಪುಸ್ತಕಗಳಿತ್ತು. ಮತ್ತು ಜನಗಳು ಕೂಡ ತುಂಬ ಸ್ಪಂದಿಸಿದ್ದಾರೆ. ಇದು ಮೋಸ್ಟ್ಲಿ ಖಂಡಿತ ಯಶಸ್ಸಾಗುತ್ತೆ ಈ ಪುಸ್ತಕ ಮೇಳ. ಜನಕ್ಕೆ ಎರಡು ಥಿಂಗಿತ್ತು. ಒಂದು, ವಿಧಾನಸೌಧಕ್ಕೆ ಫ್ರೀ ಎಂಟ್ರಿ ಇದೆ. ಇನ್ನೊಂದು, ಆ ವಿಧಾನಸೌಧಕ್ಕೆ ಹೋಗೋ ಒಂದು ನೆಪದಲ್ಲಿ ಇದನ್ನು ನೋಡ್ಬೋದು ಅಂತ. ಕೆಲವರು ಬುಕ್ಕಿನ ಅಂದರೆ ಪುಸ್ತಕಗಳ ಆಸಕ್ತಿ ಉಳ್ಳೋರು ಕೂಡ ಇದ್ದರು. ಬಟ್ ಟು ಬಿ ಫ್ರ್ಯಾಂಕ್ ಹೇಳಬೇಕಂದ್ರೆ,
ನಮ್ಮಂಥವ್ರು ಇರ್ತಾರೆ. 70ರಿಂದ 80% ಫ್ರೀಯಾಗಿ ವಿಧಾನಸೌಧದಲ್ಲಿ ಕೊಡ್ತಿದ್ದಾರೆ ಅಂದರೆ ನಮ್ಮ ಅಪ್ಪನ ಕಾಲದಿಂದ ನಾವು ಕೊಟ್ಟಿಲ್ಲ, ನಮ್ಗಾರು ಕೊಟ್ಟಿದ್ದಾರೆ, ಹೋಗಿ ನೋಡ್ಕೊ ಬಂದ್ಬಿಡೋಣ ಅನ್ನೋ ಒಂದು ಕ್ಯೂರಿಯಾಸಿಟಿಗೆ ಹೋಗಿರೋರೇ ಒಂದು 70ರಿಂದ 80% ಪಕ್ಕ ಇರ್ತಾರೆ.
ನಾನು ಅಂದ್ಕೊಂಡು ಹೋಗಿದ್ದೆ ಒಂದು, ಅಲ್ಲಾಗಿದ್ದೆ ಒಂದು. ನಾನು ಪೂರ ಒಳಗಡೆ ಬಿಡಲ್ಲ ಅಂತ ಅಂದ್ಕೊಂಡು ಹೋಗಿದ್ದೆ. ಅಂದರೆ ಸಭಾಪತಿಗಳಿದ್ರಲ್ಲ ಅಲ್ಲಿಗೆ ಬಿಡಲ್ಲ ಅಂತ ಅಂದ್ಕೊಂಡು ಹೋಗಿದ್ದೆ. ಬಟ್ ಲಕ್ಕಿಲಿ ಅಲ್ಲಿವರೆಗೂ ಹೋಗಿದ್ವಿ. ರೂಲಿಂಗ್ ಪಾರ್ಟಿಯವರು, ಆಪೋಸಿಷನ್ ಪಾರ್ಟಿಯವರು, ದೊಡ್ಡ ದೊಡ್ಡ ಲೀಡ್ರುಗಳು ಕೂತ್ಕೊಂಡು ಏನು ಬಜೆಟ್ ಮಂಡನೆ ಮಾಡ್ತಾರಲ್ಲ ಆ ಪ್ಲೇಸ್ಗೆ ಹೋಗಿದ್ವಿ. ನಿಜವಾಗ್ಲೂ ಇದೊಂದು ಒಂದು ಅವಿಸ್ಮರಣೀಯ ಮೂಮೆಂಟ್ ಅಂತಲೇ ಹೇಳ್ಬೋದು. ಅವ್ರವ್ರ ಹೆಸ್ರುಗಳು ಬರೆದಿರ್ತಾರೆ ಆ ಡೆಸ್ಕಲ್ಲಿ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವ್ರ ಹೆಸರು ನೋಡಿದೆ, DK Shivakumar ಹೆಸರು ನೋಡಿದೆ.
ಯವ್ವ ಯವ್ವ ಯವ್ವ, ನೋಡಿದ ತಕ್ಷಣ ನನಗೆ ಶಾಕೆ ಆಗೋಯ್ತು. ನಾನೇನು ವಿಧಾನಸೌಧ ನೋಡೋಕೆ ಹೋಯ್ತಾ ಇದ್ದೀನೋ, ಇಲ್ಲ ಅಂದರೆ ಯಾವ್ದಾದ್ರು ಒಂದು ದೊಡ್ಡ ತೀರ್ಥಯಾತ್ರೆಗೆ ದೇವಸ್ಥಾನಕ್ಕೆ ಹೋಗ್ತಾರಲ್ಲ ಜನ, ಆ ಥರ ಜನ ಇರೋ ಅಂಥ ಪ್ಲೇಸ್ಗೆ ಹೋಯ್ತಾ ಇದ್ದೀನೋ ಅಂತ. ಯಾಕಂದರೆ ಆ ಕ್ಯೂ ನೋಡಿ ನೀವು, ಸುಮಾರು ಒಂದು 500ರಿಂದ 600 ಮೀಟ್ರ್ವರೆಗೂ ಉದ್ದ ಕ್ಯೂ ಐತೆ. ಒಂದು ಕಡೆ ಇದ್ರೆ ಸರಿ, ಎರಡು ಗೇಟಲ್ಲಿ ಬಿಡ್ತಾವ್ರೆ, ಎರಡು ಕಡೆನೂ ಹಂಗೆ ಇದೆ. ಆದರೂ ಸ್ಯಾಟಿಸ್ಫ್ಯಾಕ್ಷನ್ ಅಂತ ತುಂಬ ಆಯಿತು, ನಿಜವಾಗ್ಲೂ ಅದ್ಭುತವಾಗಿತ್ತು.
ಇಷ್ಟು ವರ್ಷ ನಾನು ಇಲ್ಲಿದ್ದರೂ ಹೋಗಿ ನೋಡ್ತಾ ಇರಲಿಲ್ಲ. ಸುಮಾರು 15-16 ವರ್ಷದಿಂದ ಬೆಂಗಳೂರಲ್ಲಿದ್ದೀನಿ. ಒಂದು ದಿನ ಅದ್ರ ಮುಂದೆ ಹೋಗಿ ಫೋಟೋನೂ ತೆಕ್ಕೊಂಡಿಲ್ಲ ನಾನು.
ಟೈಮ್ ನಾವು ಟಿವಿಲಿ ನೋಡ್ತಿದ್ವಲ್ಲ, ಯಾವ ಥರ ಎಲ್ಲ ಆಪೋಸಿಷನ್ ಪಾರ್ಟಿಯವರು ಮತ್ತು ಲೀಡ್ರ್ಗಳೆಲ್ಲ ಹೆಂಗೆ ಚರ್ಚೆ ಮಾಡ್ತಿದ್ರು, ಅವ್ರವ್ರ ಸೀಟು ಅವ್ರ ಹೆಸರು ಬರ್ದೈತಲ್ಲಿ, ಸೂಪರ್ ಆಗಿದೆ ಮಾತ್ರ. ಇಂಥ ಅದ್ಭುತವಾದ ವಿಧಾನಸಭೆಯಲ್ಲಿ ಏನಾದ್ರು ಮಂಡನೆ ಮಾಡ್ಬೇಕಾದ್ರೆ ಯಾರೂ ಬರೋದೇ ಇಲ್ಲ.
ಅದೇ ಅಲ್ಲಿದ್ದವ್ರು ಕಡಲೆ ಇಲ್ಲ, ಕಡಲೆ ಇದ್ದವ್ರು ಕಡಲೆ ಇಲ್ಲ, ಹಂಗಾಯ್ತು. ವಿಧಾನಸೌಧ ಮುಗಿಸ್ಕೊಂಡು ಅಲ್ಲೇ ಎದುರುಗಡೆ ಕಬ್ಬನ್ ಪಾರ್ಕ್ ಇತ್ತು, ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದ ಅಂತ ಬಂದ್ವಿ. ಸೊ ಈಗ ಇಲ್ಲಿಂದ ಮನೆಗೆ ಹೋಗ್ಬೇಕು, ಆಲ್ಮೋಸ್ಟ್ 1 ಅವರ್ ಬೇಕು. ಮೊಬೈಲಲ್ಲಿ ಚಾರ್ಜ್ ಬೇರೆ ಇಲ್ಲ. ಸೊ ಮನೆಗೆ ಹೋಗೋಣ. ಸೊ ಈಗ ನೋಡ್ಬೋದು ನೀವು, ಕಬ್ಬನ್ ಪಾರ್ಕಲ್ಲಿ ಎಲ್ಲ ಥರ ಪಕ್ಷಿಗಳು ಸಿಗುತ್ತೆ ನಿಮಗೆ. ಮದುವೆ ಆಗಿರೋ ನವ ಜೋಡಿಗಳು ಸಿಗ್ತಾರೆ, ಏಕಾಂತವಾಗಿ ಕೂತಿರೋರು ಸಿಗ್ತಾರೆ, ನಾಳೆ ಮದುವೆ ಆಯ್ತೀವೋ ಇಲ್ವೋ ಅಂತಲೂ ಗೊತ್ತಿಲ್ಲ, ಅವರು ಕೈ ಕೈ ಹಿಡ್ಕೊ ಓಡಾಡ್ತಿರೋರು ಸಿಗ್ತಾರೆ, ಮತ್ತು ಅಂಥವರು ಸಿಗ್ತಾರೆ. ಯಾವ್ದು ಗೊತ್ತಾ, ಹೇಳಬಾರ್ದು, ಗೊತ್ತಾಗಿರ್ತದೆ ನಿಮಗೆ. ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಫಸ್ಟ್ ಬ್ಯಾಟ್ರಿ ಚಾರ್ಜ್ ಹಾಕಿ ಆಮೇಲೆ ಇದ್ರ ಬಗ್ಗೆ ಹೇಳ್ತೀನಿ. Bye bye, see you soon. So ಈಗ ಜಸ್ಟ್ ಮನೆಗೆ ಬಂದು ಫ್ರೆಶ್ ಅಪ್ ಆಗಿದ್ದೀನಿ. ಡೇ ಮಾತ್ರ ಸೂಪರಾಗಿತ್ತು, ಬಟ್ ಹೆವಿ ಬಿಸಿಲಿತ್ತು. ಆ ಬಿಸಿಲಲ್ಲಿ ಆ ಜನ ಏನೋ ಒಂದು ಯಾವುದೋ ತೀರ್ಥಯಾತ್ರೆಗೆ ಹೋಗಿ ಬಂದಷ್ಟು ಹೆವಿ ಟೈಮ್ ಆಗೋಯ್ತು ಒಳಗೋಗೋಷ್ಟರಲ್ಲಿ. ಹೊರಗಡೆ ಅಷ್ಟು ಜನ ನಿಂತರು ಕ್ಯೂಲಿ. ನಾನು ಬೇರೆ ಬಿಲ್ಡಪ್ಪಲ್ಲಿ ಬೆಳಗ್ಗೆನೇ ಹೋಗ್ಬೇಕಿತ್ತು, ಮಧ್ಯಾಹ್ನ ಹೋಗಿದ್ದೀನಿ. ಇಲ್ಲಿ ಹೆವಿ ಬಿಸಿಲು ಬೇರೆ ಸ್ಟಾರ್ಟ್ ಆಗೈತೆ. ಅದು 1:30 1:45 ಹೋಗಿದ್ದು, ಒಳಗಡೆ ಹೋಗೋಷ್ಟರಲ್ಲಿ 2:30 2:45, ಆಲ್ಮೋಸ್ಟ್ 1 ಅವರ್ ಆಯಿತು. ಸೊ ಒಳಗಿಂದ ಹೋಗಿ ವಿಕಾಸಸೌಧದಿಂದ ಎಂಟ್ರಿ ತೊಗೊಂಡೆ. ಏನಕ್ಕಂದರೆ ನಾನು ಆ ಕಡೆ ವಿಧಾನಸೌಧ 2 ಗೇಟಿಂದ ಬಿಡ್ತಿದ್ರು, ಆ ಕಡೆಯಿಂದ ಹೋಗಿದ್ರೆ ಪುನಃ ಈ ಕಡೆಗೆ ಬಂದೆ. ನಾನು ಪಾರ್ಕಿಂಗು ಒಳಗಡೆ ಮಾಡಿದೆ, ಅಂದರೆ ಕಬ್ಬನ್ ಪಾರ್ಕ್ ಒಳಗೆ ಮಾಡಿದೆ. ಅದರಿಂದ ಏನು ಮಾಡಿದೆ, ಈ ಕಡೆಯಿಂದ ನೋಡ್ಕೊಂಡು ಮುಗಿಸ್ಕೊಂಡು ಆ ಕಡೆ ಹೋದ ಅಂತ ಹೋದೆ. ತುಂಬ ಚೆನ್ನಾಗಿತ್ತು. Actually for the first time ನಾನು ವಿಧಾನಸೌಧದ ಒಳಗಡೆ, ಅದು ಸಭಾಪತಿಗಳು, ಇವರು ನಮ್ಮ ಆಪೋಸಿಷನ್ ಲೀಡರ್ಸ್ ಆಗಿರ್ಬೋದು, ಮತ್ತು ಸರ್ ನಡೆಸೋರು ಸಿದ್ದರಾಮಯ್ಯ, DK Shivakumar, ಮತ್ತು ಆಪೋಸಿಷನ್ ಆರ್ ಅಶೋಕ್, ಇವರೆಲ್ಲ ಡೈಲಿ ಕಾನ್ವರ್ಸೇಷನ್ ಯಾವ್ದಾದ್ರು ಒಂದು ಬಿಲ್ ಪಾಸ್ ಮಾಡಬೇಕಾದ್ರೆ ಏನು ಕೂತ್ಕೊಂಡು ಒಂದು ಕಾನ್ವರ್ಸೇಷನ್ ಮಾಡ್ತಾರಲ್ಲ, ಅಲ್ಲಿಗೆ ಹೋಗಿದೆ. ಅಂದರೆ ಒಳಗಡೆ ಅಲ್ಲಿ ಸ್ಪೀಕರ್ ಕೂತ್ಕೋತಾರೆ, ಆ ಕಡೆ ಆಪೋಸಿಷನ್ ಪಾರ್ಟಿ, ಈ ಕಡೆ ರೂಲಿಂಗ್ ಪಾರ್ಟಿ, ಈ ಥರ ಕೂತ್ಕೊಂಡೆಲ್ಲ ಡಿಸ್ಕಷನ್ ಎಲ್ಲ ಮಾತಾಡ್ತಿರ್ತಾರಲ್ಲ, ಅಲ್ಲಿ ಅವ್ರವ್ರ ಹೆಸರು ಆ ಡೆಸ್ಕಲ್ಲಿ ಅವ್ರವ್ರ ಹೆಸರು ಬರ್ದವ್ರೆ. ಅದು ಒಂದು ಫೋಟೋ ತೆಗಿಯೋಕ್ಕೂ ಅಲೋವಿಲ್ಲ. ಯಾವನೊಬ್ಬ ಬಿಲ್ಡಪ್ ತೆಗೆದ 3 ಜನ, ಅಂದರೆ ಒಂದು ಕಾಮನ್ ಸೆನ್ಸು ಮತ್ತು ಜನ ಎಷ್ಟು ಅಪ್ಡೇಟ್ ಆಗೋರೆ ಅನ್ನೋಕ್ಕೆ 3 ಜನ ಲೇಡಿ ಬಂದು ನಮ್ನ ಹಿಡ್ಕೊಂಡು ತೆಗಿ ತೆಗಿ ಇಮ್ಮಿಡಿಯೇಟ್ ಡಿಲೀಟ್ ಮಾಡಿ ಡಿಲೀಟ್ ಮಾಡೋಂದು. ಡಿಲೀಟ್ ಮಾಡಿದೀನಿ ನೋಡಿ ಮೇಡಮ್ ಅಂದರೆ ರೀಸೈಕಲ್ ಬಿನ್ ತೆಗಿ ಅಂದರು. ಅಂದರೆ ಡಿಲೀಟ್ ಮಾಡಿರೋ ರೀಸೈಕಲ್ ಬಿನ್ ಇದ್ದರೆ ಅಲ್ಲಿಂದ ನಾವು ಪುನಃ ರಿಕವರಿ ಮಾಡ್ಬೋದಲ್ಲ, ಅದನ್ನು ತೆಗಿ ಅಂದ್ಬಿಟ್ಟು ಅಲ್ಲೂ ಡಿಲೀಟ್ ಮಾಡಿಸಿ ಮೊಬೈಲ್ ಕಿತ್ಕೊಂಡು 15 ಮಿನಿಟ್ಸ್ ಅವ್ನಿಗೆ ಏನಕ್ಕೆ ಇದೆಲ್ಲ ಇದೈತೆ, ಯಾಕಂದ್ರೆ ಅವ್ರಿಗೂ ಪ್ರೋಟೋಕಾಲ್ ಇರುತ್ತೆ. ಅಂದರೆ ಎಲ್ಲಿವರೆಗಾಗುತ್ತೆ ಅಲ್ಲಿವರೆಗೆ ನಾವು ಫೋಟೋಸ್ ಆಗ್ಬೋದು, ವೀಡಿಯೋಸ್ ಆಗ್ಬೋದು, ಕೆಲವೊಂದು ಎಕ್ಸ್ಪ್ಲೋರ್ ಮಾಡ್ಬೋದು. ಇನ್ನು ಕೆಲವೊಂದೆಲ್ಲ ಪ್ರೋಟೋಕಾಲ್ಸ್ ಇರುತ್ತೆ. ನೀವು ಒಳಗಡೆ ಹೋಗ್ಬಿಟ್ಟು ಸಭಾಪತಿಗಳು ಮತ್ತು ರೂಲಿಂಗ್ ಪಾರ್ಟಿ ಅಲ್ಲಿ ಆ್ಯಕ್ಚುಲಿ ಮೀಡಿಯಾಗೆ ಬಿಟ್ಟರೆ ಬೇರೆ ಯಾರಿಗೂ ಅಲೋ ಇರೋಲ್ಲ. ಅಲ್ಲಿ ಯಾರ್ದು ವೀಡಿಯೋಸ್ ತೆಗಿಯೋಕ್ಕೆ ಬಿಡಲ್ಲ. ಅದಲ್ಲದೆ especially for the first time ಪಬ್ಲಿಕ್ಗೆ entry ಕೊಟ್ಟಿರೋದು. ಸೊ ತುಂಬ ಸಖತ್ತಾಗಿತ್ತು ಎಕ್ಸ್ಪೀರಿಯೆನ್ಸು. ನಿಜ ಹೇಳ್ಬೇಕಂದ್ರೆ ಕೆಲವೊಂದೆಲ್ಲ ಬಿಲ್ಸ್ ಪಾಸ್ ಮಾಡ್ತಿರ್ತಾರೆ, ಇಲ್ಲಾಂದರೆ ಈ ಹವಾಮಾನಗಳು ಅಂದರೆ ಇದೆಲ್ಲ ಫ್ಲಡ್ಸ್ ಆದಾಗ ಮತ್ತು ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಬೇಕಾದ್ರೆ ಎಷ್ಟೋ ಜನ ಈವನ್ ಬಿಲ್ ಪಾಸ್ ಮಾಡಬೇಕಾದ್ರು, ಏನಾರು ಒಂದು ಬಿಲ್ ಪಾಸ್ ಮಾಡ್ಬೇಕಾದ್ರೆ, ಇಲ್ಲ ಅಂದರೆ ಬಜೆಟ್ ಮಂಡನೆ ಮಾಡ್ಬೇಕಾದ್ರು ಎಷ್ಟೋ ಜನ MLAಗಳು ಮತ್ತು ಆಪೋಸಿಷನ್ ಪಾರ್ಟಿ ಮೇನ್ ಮೇನ್ ಲೀಡರ್ಸ್ ಬಿಟ್ಟರೆ ಬೇರೆ ಎಲ್ಲ MLAಗಳು ಬರೋದೇ ಇಲ್ಲ. ಅಲ್ಲಿ ನೋಡೋಕ್ಕೆ ಎಷ್ಟು ಸಂತೋಷ ಆಗುತ್ತೆ ಅಂದರೆ, ಏನಪ್ಪ ನಮ್ಗಾರು ಲೈಫಲ್ಲಿ ಒಂದು ಸತಿ ಈ ಥರ ಚಾನ್ಸ್ ಸಿಗಬೇಕಲ್ಲ ಅಂತ ಅನ್ಸುತ್ತೆ. ಬಟ್ ಏನು ಮಾಡ್ತೀರಾ, ನಾವೆಲ್ಲ ಕಾಮನ್ ಪೀಪಲ್ಸು. ಅಲ್ಲಿದ್ದವ್ರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಹಲ್ಲಿಲ್ಲ. ಅಷ್ಟು ಚೆನ್ನಾಗಿದೆ, ಅಷ್ಟು ಡೀಸೆಂಟ್ ಮೇಂಟೈನ್ ಮಾಡಿದ್ದಾರೆ. ಒಂದು ವಿಧಾನಸಭೆ ಅಂದರೆ ಫಸ್ಟ್ ಟೈಮ್ ಅಂದರೆ ಪ್ರತಿದಿನ ಒಂದು, ನಾನು ಬೆಂಗಳೂರಲ್ಲಿ 15 ವರ್ಷದಿಂದ ಇದ್ದೀನಿ, ಅದೆಷ್ಟು ಸತಿ ಹೋಗಿದ್ದೀನೋ ಆ ರೋಡಲ್ಲಿ ನನಗೆ ಗೊತ್ತಿಲ್ಲ, ಯಾವತ್ತೂ ನಾನು ತಲೆನೇ ಕೆಡ್ಸ್ಕೊಂಡಿಲ್ಲ. ಅಯ್ಯೋ ಇಲ್ಲಿ ಕಬ್ಬನ್ ಪಾರ್ಕು ಹಾಗೂ ಮತ್ತು ಸ್ಟೇಡಿಯಮ್ಮು, ಕ್ರಿಕೆಟ್ ಸ್ಟೇಡಿಯಮ್ಮು ಮತ್ತು ವಿಧಾನಸೌಧ ಇದೆಲ್ಲ ಕಾಮನ್ ಅಂದ್ಕೊಂಡು ಇವನ್ ವಿಧಾನಸೌಧದ ಮುಂದೆ ಹೋಗು ಫೋಟೋ ತಗೊಂಡಿಲ್ಲ. ಫಾರ್ the first time ಹೋಗಿದ್ದು, ತುಂಬ ಚೆನ್ನಾಗಿತ್ತು. ಸುಮಾರು 150ಕ್ಕಿಂತ ಹೆಚ್ಚು ಬುಕ್ ಸ್ಟಾಲ್ ಇತ್ತು. ಸೊ ಎಲ್ಲ ಚೆನ್ನಾಗಾಗಿತ್ತು. ಒಂದೇ ಒಂದು ಥಿಂಗ್ ಅಂದರೆ ಅಲ್ಲಿ ಬಿಸಿಲು ಹೆವಿ ಇತ್ತು. 27ರಿಂದ 3ನೇ ತಾರೀಕು ಅಂದರೆ ಮಂಡೇವರೆಗೂ ಇದೆ. ಯಾರು ಬೆಂಗಳೂರಲ್ಲಿದ್ದರೆ ದಯವಿಟ್ಟು ಹೋಗಿ ವಿಸಿಟ್ ಮಾಡಿ. This is for the first time government allowed for public, ಅದು ಫ್ರೀ. ಸೊ ಹೋಗಿ ವಿಸಿಟ್ ಮಾಡಿ ಒಂದು ಸತಿ. ನಮ್ಮ ಪ್ರೈಡ್ ಅಂದರೆ ನಮ್ಮ ಬೆಂಗಳೂರು, ನಮ್ಮ ವಿಧಾನಸೌಧ ನಮ್ಮ ಪ್ರೈಡು, ಅದನ್ನ ಒಂದ್ಸತಿ ಎಕ್ಸ್ಪ್ಲೋರ್ ಮಾಡಿ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಪ್ಲೀಸ್. ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಬಾಯ್ ಬಾಯ್.